ಯುವನಿಧಿ ಜಾರಿಗೆ ಕ್ಷಣಗಣನೆ ಆರಂಭವಾಗಿದೆ. ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ವೇದಿಕೆ ನಿರ್ಮಾಣವಾಗಿದೆ. ಆದರೆ kuvempu ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಒಬ್ಬರೂ ಇದರ ಲಾಭ ಪಡೆಯಲು ಸಾಧ್ಯವಿಲ್ಲ. ಅಂದಮೇಲೆ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇರೋದು ಯಾಕೆ ಎಂದು ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಹರಿಕೃಷ್ಣ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, kuvempu ವಿಶ್ವವಿದ್ಯಾಲಯದ ರಿಸಲ್ಟ್ ಬರೋದು ಅಕ್ಟೋಬರ್ನಲ್ಲಿ. ಡಿಬಿಟಿಯ ಪ್ರೋಸೆಸ್ನಲ್ಲಿ kuvempu ವಿಶ್ವವಿದ್ಯಾಲಯದ ಒಬ್ಬ ವಿದ್ಯಾರ್ಥಿಯೂ ಬರೋದಿಲ್ಲ. ಯೋಜನೆಯ ನಿಯಮಗಳ ಪ್ರಕಾರ ಪದವೀಧರರಾಗಿ 6 ತಿಂಗಳ ನಂತರ ಹಣ ಬರುತ್ತೆ. ಆದ್ರೆ ಶಿವಮೊಗ್ಗದ ಒಬ್ಬ ವಿದ್ಯಾರ್ಥಿಯೂ ಕೂಡ ಇದರ ವ್ಯಾಪ್ತಿಗೆ ಬರೋದಿಲ್ಲ. ಅಂದ್ಮೇಲೆ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ಯಾಕೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು 2017ರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಶಿವಮೊಗ್ಗಕ್ಕೆ ಬಂದಾಗ ಬಿಜೆಪಿ ಯುವ ಮೋರ್ಚಾ ಪ್ರತಿಭಟನೆ ನಡೆಸಿತ್ತು. ಈ ವಿಡಿಯೋವನ್ನ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿ ಜನವರಿ 12ರಂದು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇರುವ ಸಿಎಂ ಸಿದ್ದರಾಮಯ್ಯನವರಿಗೆ ಸುಸ್ವಾಗತ ಎಂದು ಉಲ್ಲೇಖಿಸಿ ವೈರಲ್ ಮಾಡಲಾಗಿತ್ತು. ಈ ಸಂಬಂಧ ಮೂವರು ಯುವ ಮೋರ್ಚಾದ ಪದಾಧಿಕಾರಿಗಳಿಗೆ ನೋಟಿಸ್ ನೀಡಲಾಗಿದೆ. ಬಿಜೆಪಿಯ ಹೋರಾಟವನ್ನ ಹತ್ತಿಕ್ಕಲು ಕಾಂಗ್ರೆಸ್ನಿಂದ ಸಾಧ್ಯವಿಲ್ಲ ಎಂದು ಹರಿಕೃಷ್ಣ ತಿರುಗೇಟು ನೀಡಿದ್ದಾರೆ.
ಯುವ ನಿಧಿಯನ್ನ ಮಾಡ್ತಾ ಇದ್ದೇವೆ ಅಂತ ಕಾಂಗ್ರೆಸ್ನವರು ಹೇಳಿದ್ದಾರೆ. ಶ್ರೀಮತಿ ಸೋನಿಯಾ ಗಾಂಧಿಯವರ ಮಗಳು ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಅವರ ಹುಟ್ಟುಹಬ್ಬ ಅವತ್ತು. ಕಾಂಗ್ರೆಸ್ ಅವರು ಹುಟ್ಟುಹಬ್ಬದ ದಿನ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಹೇಳುವಂಥ ಧೈರ್ಯವನ್ನು ಕೂಡ ಇವತ್ತು ಮಾಡ್ತಾ ಇಲ್ಲ. ಕಾರಣ, ಈ ದೇಶದ ಒಂದು ಆಂದೋಲನ ಗುಲಾಮಗಿರಿಯ ವಿರುದ್ಧವಾಗಿ ಏನು ನಡೀತಾ ಇತ್ತು, ಕಾಂಗ್ರೆಸ್ ಸಹ ಅದನ್ನು ಒಪ್ಕೊಂಡಿದೆ. ಇವತ್ತು ಗಾಂಧಿ ಕುಟುಂಬದ ಹೆಸರನ್ನು ಇಟ್ಕೊಂಡು ಯಾವುದೋ ಯೋಜನೆಯನ್ನು ಲಾಂಚ್ ಮಾಡುವಂಥ, ಯೋಜನೆಯನ್ನು ಮಾಡುವಂಥ ಕೆಲಸ ಇದ್ದುದನ್ನು ಕೈಬಿಟ್ಟು ವಿವೇಕಾನಂದರು ಮಹಾತ್ಮರ ಹೆಸರನ್ನು, ಮಹಾತ್ಮರ ಜನ್ಮದಿನವನ್ನು ಇಟ್ಕೊಂಡು ಮಾಡ್ತಾ ಇರುವಂಥ ಬದಲಾವಣೆ ಅತ್ಯಂತ ಸಹಜ. ಏನು ಒಂದು ಸಾಂಸ್ಕೃತಿಕ ಆಂದೋಲನ ನಡೀತಾ ಇತ್ತು ಈ ದೇಶದಲ್ಲಿ, ಆ ಸಾಂಸ್ಕೃತಿಕ ಆಂದೋಲನ ಗೆಲುವಿನ ಮೊದಲ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಇನ್ನು ಯುವ ನಿಧಿ ಕಾಂಗ್ರೆಸ್ನ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂಥ, ಯುವಕರಿಗೆ ಒಂದು ಆಸೆಯನ್ನು ಹುಟ್ಟಿಸಿರುವಂಥ ಒಂದು ಮಹತ್ತರ ಕಾರ್ಯಕ್ರಮ. ಖಂಡಿತ ಅಭಿವೃದ್ಧಿಯ ಮಾಡೆಲ್, ಡೆವಲಪ್ಮೆಂಟ್ ಮಾಡೆಲ್ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇರುತ್ತೆ, ನಮ್ಮದೇನು ತಕರಾರಿಲ್ಲ. ಕಾಂಗ್ರೆಸ್ನ ಡೆವಲಪ್ಮೆಂಟ್ ಮಾಡೆಲ್ ಗ್ಯಾರಂಟಿಗಳನ್ನು ಇಟ್ಕೊಂಡು ಅವರು ಮುಂದೆ ಹೋಗಿದ್ದಾರೆ. ಆದರೆ ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ಈ ಸಂದರ್ಭದಲ್ಲಿ ಹಂಚ್ಕೋಬೇಕು. ಯುವ ನಿಧಿಯ ಮಾಡೆಲನ್ನು ಕೊಟ್ಟಿರುವಂಥ ಈ ಸಂದರ್ಭದಲ್ಲಿ, ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಆಯೋಜನೆ ಮಾಡಿರುವಂಥ ಸಂದರ್ಭದಲ್ಲಿ ಇದನ್ನು ಹೇಳಬೇಕಾದ್ರೆ 5 ಗ್ಯಾರಂಟಿಗಳನ್ನು ಅವ್ರು ಕೊಡಬೇಕಾದ್ರೆ ಅರ್ಧಂಬರ್ಧ ಕೊಡುವಂಥ ಮಾತುಗಳನ್ನು ಆಡಿದ್ರು. ಅದಾದಮೇಲೆ ನಮ್ಮ ನಾಯಕರ ಒತ್ತಡಕ್ಕೆ, ಜನಗಳ ಒತ್ತಡಕ್ಕೆ ಮಣಿದು ಪೂರ್ತಿಯನ್ನು ಮಾಡಿರುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದು ಕರೆಂಟ್ ಭಾಗ್ಯ ಇರ್ಬೋದು, ಅದು ಅನ್ನದಾನದಲ್ಲಿ ಅಕ್ಕಿ ಬರ್ತಾ ಇಲ್ಲ ಅನ್ನುವಂಥ ಸಬೂಬನ್ನು ಹೇಳಿ ತಪ್ಪಿಸ್ಕೊಳ್ಳಿಕ್ಕೆ ನೋಡಿದ್ದಿರ್ಬೋದು, ಇದೆಲ್ಲವೂ ಅದಕ್ಕೆ ಸಾಕ್ಷಿ. ಅದಾದಮೇಲೆ ಅದರ ಬದಲಾಗಿ ಹಣವನ್ನು ಕೊಟ್ಟಿದ್ದು, ಇದೆಲ್ಲವೂ ಕೂಡ ಜನರ ಆಂದೋಲನಕ್ಕೆ, BJP ಮಾಡಿದಂಥ ಹೋರಾಟಗಳಿಗೆ ಸಿಕ್ಕಂಥ ಗೆಲುವು ಅಂತಾನೆ ನಾನು ಭಾವಿಸ್ತೇನೆ. ಈಗ ಯುವನಿಧಿ ಕಾರ್ಯಕ್ರಮ 12ನೇ ತಾರೀಕು ಲಾಂಚ್ ಆಗ್ತಾ ಇದೆ. ಬಂಧುಗಳೇ, ಒಂದು ಸಂಗತಿಯನ್ನು ನಾನು ಹೇಳ್ತೇನೆ. ಆ ಅಪ್ಲಿಕೇಶನ್ನಲ್ಲಿ ಕಡೆಯಲ್ಲಿ DBT process will be start, DBT ಹಾಕುವಂಥ ಹಣ ಶುರು ಆಗುವಂಥದ್ದು ನಿಮ್ಮ ರಿಸಲ್ಟ್ ಬಂದ 180 ದಿನದ ನಂತರ ಅಂತ ಹಾಕಿದ್ದಾರೆ ಕಂಡೀಷನ್. ಶಿವಮೊಗ್ಗಕ್ಕೆ ಸೀಮಿತವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಇನ್ನೂ ಕೆಲವು ಅಂಶಗಳನ್ನು ನಿಮ್ಮ ಮುಂದೆ ಹೇಳ್ತೇನೆ. ಶಿವಮೊಗ್ಗಕ್ಕೆ ಸೀಮಿತವಾಗಿ ಹೇಳಬೇಕು ಅಂತ ಹೇಳಿದ್ರೆ, kuvempu ಯೂನಿವರ್ಸಿಟಿಯ ರಿಸಲ್ಟ್ಗಳು ಬಂದಿರೋದು ಅಕ್ಟೋಬರ್ನಲ್ಲಿ. ಅನೇಕ ಕಾಲೇಜುಗಳು ಶಿವಮೊಗ್ಗದಲ್ಲಿರುವಂಥದ್ದು ದಾವಣಗೆರೆ ಯೂನಿವರ್ಸಿಟಿ ಮತ್ತು kuvempu ಯೂನಿವರ್ಸಿಟಿಗೆ ಸಂಬಂಧಪಟ್ಟವು. ಹಾಗಾಗಿ ಈ ವಿದ್ಯಾರ್ಥಿಗಳು ಯಾರ್ಯಾರು ಓದ್ತಾ ಇದ್ದಾರೆ, ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಒಬ್ಬರಿಗೂ ಕೂಡ DBTಯ ಪ್ರೋಸೆಸ್ಗೆ ಬರೋದಿಲ್ಲ, ಒಬ್ಬ ವಿದ್ಯಾರ್ಥಿ ಕೂಡ ಫಲಾನುಭವಿ ಆಗೋದಿಲ್ಲ. ಹಾಗಾದ್ರೆ ಶಿವಮೊಗ್ಗದಲ್ಲಿ ಯಾಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಮೊದಲನೇ ಪ್ರಶ್ನೆ. ಎರಡನೇದು, ಅನೇಕ ಕಾಂಗ್ರೆಸ್ ನಾಯಕರು ಕ್ಯಾಂಪಸ್ಸಿಗೆ ಹೋಗಿ ಕರಿತಾ ಇದ್ದಾರೆ, ಬರಬೇಕು ಬರಬೇಕು ಅಂತ ಹೇಳಿ. ಅಲ್ಲ ಸ್ವಾಮಿ, ನೀವು ಹೇಳಿರುವಂಥದ್ರ ಪ್ರಕಾರ ಒಬ್ಬರೇ ಒಬ್ಬರು ಕೂಡ ಫಲಾನುಭವಿಗಳಾಗೋದಿಲ್ಲ. ಯಾಕೆ ಕಾಲೇಜ್ಗಳಿಂದ ಕರಿತಾ ಇದ್ದೀರಿ? ಕಾಲೇಜ್ ಕ್ಯಾಂಪಸ್ಸಿಗೆ ಹೋಗಿ ಅನೌನ್ಸನ್ನು ಮಾಡ್ತಾ ಇದ್ದೀರಿ, PUC ವಿದ್ಯಾರ್ಥಿಗಳನ್ನು ಕರಿತಾ ಇದ್ದೀರಿ. PUC ಅವ್ರಿಗೆ ಕೊಡ್ತೀವಿ ನೀವು ಹೇಳಿದ್ರಿ, ನೀವು ಭರವಸೆಯನ್ನು ಕೊಡಬೇಕಾದ್ರೆ ಹೇಳಿದ್ರಿ ಎಲ್ರಿಗೂ ಕೊಡ್ತೇವೆ ಎಲ್ರಿಗೂ ಅಂತ ಹೇಳಿ. ಈಗ ಹೇಳ್ತಾ ಇದ್ದೀರಿ 2023ರ ನಂತರ ಮಾತ್ರ ಕೊಡೋದು ನಾವು ಅಂತ ಹೇಳಿ. ಅದರಲ್ಲೂ ಈಗ ನಾನು ಡೇಟಾವನ್ನು ಹೇಳ್ತಾ ಇದ್ದೇನೆ, ಯಾರಿಗೂ ಕೂಡ ಮುಂದಿನ ಏಪ್ರಿಲ್ವರೆಗೂ ಹಣ ಬರೋದಿಲ್ಲ ಅವರ ರೂಲ್ಸಿನ ಪ್ರಕಾರ. ಹಾಗಾಗಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ನಾನು ಒತ್ತಡವನ್ನು ಹೇರ್ತೇನೆ, ಸ್ಥಳೀಯ ಕಾಂಗ್ರೆಸ್ ನಾಯಕರಿಗೆ, ಇವರು ಎಲ್ಲರೂ ನಾಡಿದ್ದು ಫಲಾನುಭವಿಗಳಾಗೋ ರೀತಿಯಲ್ಲಿ ಮಾತಾಡಿ, ಸುಮ್ಮನೆ ಕರಿಬೇಡಿ ಕಾರ್ಯಕ್ರಮಕ್ಕೆ. ಇವರು ಎಲ್ಲರೂ ಫಲಾನುಭವಿಗಳನ್ನಾಗಿ ಮಾಡ್ತೀರಾ ನಾಡಿದ ಕಾರ್ಯಕ್ರಮದಲ್ಲಿ, ಕರೀರಿ, ಕರ್ಕೊಂಡೋಗಿ. ಆದರೆ ಮೂಗಿಗೆ ತುಪ್ಪ ಸವರಿ, ಏನು ಕನ್ನಡಿಯ ಒಳಗಿನ ಗಂಟನ್ನು ತೋರಿಸಿ, ಪ್ರಾಂಶುಪಾಲರಿಗೆ ಒತ್ತಡವನ್ನು ಹಾಕಿ, ಕ್ಯಾಂಪಸ್ಗಳಲ್ಲಿ ರಾಜಕೀಯದ ನಾಯಕರು ಪ್ರವೇಶ ಮಾಡಿ ಅವರನ್ನು ತರುವಂಥ ಕೆಲಸಕ್ಕೆ ಕೈ ಹಾಕಬೇಡಿ, ಇದು ಒಳ್ಳೆಯದಲ್ಲ. ಇದು ಮೊದಲನೇದು.
ಎರಡನೇದು, ನೀವು ಭರವಸೆಯನ್ನು ಕೊಟ್ಟಂತೆ ಎಲ್ಲ ನಿರುದ್ಯೋಗಿಗಳಿಗೆ ಭತ್ಯೆಯನ್ನು ಕೊಡಬೇಕಿತ್ತು. ಈಗಾಗಲೇ ಅದರಿಂದ ನುಣುಚಿಕೊಂಡು 23ರಲ್ಲಿ ಹೊರಗಡೆ ಬಂದವರಿಗೆ ಮಾತ್ರ ಅಂತ ಹೇಳಕ್ ಶುರು ಮಾಡಿದ್ದೀರಿ. ಹಾಗಾಗಿ ನಿಮ್ಮ ಈ ಡಬಲ್ ಸ್ಟ್ಯಾಂಡಿಂದ, ನಿಮ್ಮ ಈ ಬದಲಾದ ನಿಲುವಿನಿಂದ ಯಾರ್ಯಾರಿಗೆ ನೋವಾಗಿದೆ, ಯಾವ ಯಾವ ವಿದ್ಯಾರ್ಥಿಗಳು ನಿರುದ್ಯೋಗಿಗಳು ಭ್ರಮ ನಿರಸಗೊಂಡಿದ್ದಾರೆ, ಅವರ ಎಲ್ಲರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನ ಯುವ ಮೋರ್ಚಾ ಮುಂದಿನ ದಿನಗಳಲ್ಲಿ ಮಾಡುತ್ತೆ. ನೀವು ಕೊಟ್ಟಿರುವಂಥ ಭರವಸೆಯಿಂದ ನೀವು ಹಿಂದೆ ಹೋಗಕ್ಕೆ ಬಿಡೋದಿಲ್ಲ. ನೀವೇನ್ ಭರವಸೆ